ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾನಿವತ್ತು ayodhyaಯಲ್ಲಿದ್ದೀನಿ. ಸೊ ನಾವು ಬೆಳಗ್ಗೆ ತಿಂಡಿ ತಿನ್ನೋಣ ಅಂತ ಹೋಟೆಲಿಗೆ ಬಂದ್ವಿ. ಸೊ ಹಾಗೆ ಹುಡುಕ್ತಾ ಹುಡುಕ್ತಾ ನಿಮಗೆ ನೀವು ನೋಡ್ತಾ ಇರಬಹುದು, ನವೋ ನಮೋ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಹಾಗೆ ತಿಂತಾ ತಿಂತಾ ನಾವು ಮಾತಾಡ್ತಾ ಇರುವಾಗ ನಮಗೆ ಕನ್ನಡ ಮಾತಾಡೋರು ಸದ್ದು ಕೇಳಿಸ್ತು. ಹಾಗೆ ನಾವು ಓ ನಮ್ಮ ಕರ್ನಾಟಕದವ್ರು ಯಾರಿದ್ದಾರೆ ಅಂತ ಹಿಂದೆ ತಿರುಗಿ ನೋಡಿದ್ವಿ. ಆಗ ಒಂದಷ್ಟು ಜನ ನಮಗೆ ಸಿಕ್ಕಿದ್ರು. ಸೊ ಹಾಗಾಗಿ ಅವರ ಜೊತೆ ಮಾತಾಡೋಣ, ಅವ್ರು ಯಾಕೆ ಬಂದಿದ್ದಾರೆ, ಎಷ್ಟು ದಿನ ಆಯಿತು ಎಲ್ಲವನ್ನ ಅವ್ರ ಜೊತೆ ನಾನು ವಿಚಾರಿಸ್ತೀನಿ. ಬನ್ನಿ ಮಾತಾಡೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸರ್, ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ಬೆಂಗಳೂರಿನಿಂದ.
ಹೆಸರು?
ಪ್ರಕಾಶ್ ಅಂತ.
ಸರ್, ನೀವು ಎಷ್ಟು ದಿನ ಆಯ್ತು ayodhyaಗೆ ಬಂದು, ಯಾಕೆ ಬಂದಿದ್ದೀರಾ? ಒಂದು ಮಹತ್ತರವಾದಂಥ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದೀರಾ ಅನ್ನುವಂಥದ್ದು ನನಗೆ ಗೊತ್ತಾಯಿತು. ಸೊ ಏನು, ಯಾಕೆ ಬಂದಿದ್ದೀರಾ?
ನಾವು ಬ್ಯಾಂಗ್ಳೂರಿನಿಂದ ಬಂದಿದ್ದೀವಿ. ಇಲ್ಲಿ ರಾಮನ ಅಳಿಲು ಸೇವೆಗೋಸ್ಕರ ಬಂದಿದ್ದೀವಿ. ಅಳಿಲು ಸೇವೆ ಮಾಡಬೇಕು.
ಅದೇ ನೀವು ಆ ಅಳಿಲು ಸೇವೆ, ಅದು ಯಾವ ಅಳಿಲು ಸೇವೆ ಅಂತ ದಯವಿಟ್ಟು ನಮ್ಮ ಜನರಿಗೆ ತಿಳಿಸಿ. ನಮಗೆ ನಿಜವಾಗ್ಲೂ ಕೂಡ ಅದನ್ನು ಕೇಳಿ ಬಹಳ ಖುಷಿ ಆಯಿತು. ಹೇಳಿ ಸರ್.
ರಾಮಾಯಣದಲ್ಲಿ ಅಳಿಲು ಎಷ್ಟು ಸಣ್ಣ ಸೇವೆ ಮಾಡಿರುತ್ತೋ ಹಾಗೆ ಇಲ್ಲಿ ನಡೀತಾ ಇರುವಂಥ ಅಗಾಧವಾಗಿ ಕನ್ಸ್ಟ್ರಕ್ಟ್ ಆಗ್ತಾ ಇರುವಂಥ ಟೆಂಪಲ್ಗೆ ಬೆಂಗಳೂರಿನಿಂದ ಒಂದು ಅಳಿಲು ಸೇವೆಯಾಗಿ ಅಳಿಲನ್ನೇ ಮಾಡ್ಕೊಂಡು ತೊಗೊಂಡು ಬಂದಿದ್ದೀವಿ. ಅದು ದೊಡ್ಡದಾಗಿ ಒಂದು 15 ಅಡಿ ಎತ್ತರ ಇರುವಂಥ ಅಳಿಲು, ಅದನ್ನು ರೈಲ್ವೆ ಸ್ಟೇಷನಲ್ಲೇ ಹಾಕ್ತಿದ್ದಾರೆ. ನಾವು ಒಬ್ಬರಿಗೆ ಮಾಡಿಕೊಟ್ಟಿದ್ದೀವಿ ಅದನ್ನು. ಅದು ಬಹುಶಃ ಒಂದು 2-3 ದಿನದಲ್ಲಿ ಅದು ಇನ್ಸ್ಟಲೇಷನ್ ಆಗತ್ತೆ. ಅಂದರೆ ಬಹುಶಃ ಇದು ಭಾಳಷ್ಟು ಜನಕ್ಕೆ ಇಲ್ಲಿ ಮೇಲೆ ಇಲ್ಲಿ ವಿಸಿಟ್ ಮಾಡುವಂಥವ್ರಿಗೆ ಅಳಿಲಿನಿಂದ ಏನು ಕಲ್ತಿದ್ದೀವಿ ರಾಮಾಯಣದಲ್ಲಿ ಅಂಥದ್ದೊಂದು ಸೇವೆ ಎಲ್ಲರೂ ನಮ್ಮ ರಾಮಭಕ್ತರು ಮಾಡಬೇಕು. ರಾಮ ಜನ್ಮಭೂಮಿನಲ್ಲಿ ಮತ್ತೊಂದು ಇತಿಹಾಸ ಇದು ಮರುಕಳಿಸ್ಬೇಕು. ನಮಗೆ ಎಲ್ಲರಿಗೂ ಗೊತ್ತಿದೆ ಲವಕುಶ ಇದು ದೇವಸ್ಥಾನ ಕಟ್ಟಿದ್ದು ಅಂತ. ಆದರೆ ಈ ಪ್ರಪಂಚದಲ್ಲಿ ನಮಗೊಂದು ಅವಕಾಶ, ಲವಕುಶನಿಗೆ ದೊರಕಿದಂಥ ಒಂದು ಅವಕಾಶ ನಮ್ಮ ಜನ್ರೇಷನ್ಗೆ ದೊರಕಿದೆ. ಹೊಸದಾಗಿ ಈ ದೇವಾಲಯ ನಿರ್ಮಾಣ ಮಾಡುವಂಥದ್ದು ನನಗಂತೂ ಭಾಳ ಖುಷಿ ಅನ್ನಿಸ್ತಿದೆ. ಬೆಳಿಗ್ಗೆನೇ ಬಂದು ದರ್ಶನ ಮಾಡಿಕೊಂಡು ನಮ್ಮ ಕೆಲಸ ಮುಗಿಸ್ಕೊಂಡು ಬೆಂಗಳೂರಿನಿಂದ ಈ ಚಳಿನಲ್ಲಿ ಭಾಳ ಖುಷಿ ಆಗ್ತಿದೆ. ರಾಮನ ಭಕ್ತಿ ಮುಂದೆ ಈ ಚಳಿ ಏನೂ ಅನ್ಸಲ್ಲ. ಇಲ್ಲಿ ನಾವು ನಡೀತಾ ಇರೋಂಥ ಕನ್ಸ್ಟ್ರಕ್ಷನ್ಸ್ ಅದು ನೋಡ್ತಿದ್ರೆ ಪವಾಡನೇ ನಡೀತಿದೆ. ಇಲ್ಲಿ ayodhyaನಲ್ಲಿ ಬರೋದೇ ಒಂದು ಸಂತಸ,
ಸರ್, ಅದೇ ಎಷ್ಟೋ ವರ್ಷಗಳ ಕನಸಿದು, ಸುಮಾರು 500 ವರ್ಷಗಳ ನಂತರ ಮತ್ತೆ ayodhyaಯಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾಗಲಿದ್ದಾನೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ? ಎಷ್ಟು ಖುಷಿ ಇದೆ ಸರ್?
ಬಹಳಷ್ಟು ಖುಷಿ ಇದೆ. ಖುಷಿಗೆ ಎಣೆನೇ ಇಲ್ಲ. ನಮಗೆ ಭಕ್ತಿ ಎರಡು ಥರ ಇರುತ್ತೆ. ದೇವ್ರನ್ನ ನೋಡಿದಾಗ ಭಕ್ತಿ ಬರುತ್ತೆ, ಅಥವಾ ದೇವ್ರಿಗೆ ಹೋಗ್ತಾ ಇರ್ಬೇಕಾದ್ರೆ ಭಕ್ತಿ ಬರುತ್ತೆ. ಇಲ್ಲಿ ಕಾಲಿಟ್ಟ ತಕ್ಷಣನೇ ಭಕ್ತಿ ಬರುತ್ತೆ. ಇದು ವಿಶೇಷ. ayodhyaನಲ್ಲಿ ಎಲ್ಲ ಕಡೆನೂ ರಾಮಮಯ. ಇದು ನಮ್ಮ ಮೊದಲಿಂದನೂ ಹೇಳ್ತಾ ಇದ್ವಿ, ಭರತಖಂಡ ರಾಜ್ಯ ಆಗಬೇಕು ಅಂತ. ನಿಜವಾಗ್ಲೂ ಅಯೋಧ್ಯೆಯಿಂದನೇ ಶುರು ಆಗಬೇಕದು ರಾಮರಾಜ್ಯ ಅಂಥದ್ದು. ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ಇದು ಎಲ್ಲ ಭಾಗದ ನಮ್ಮ ಭಾರತ ದೇಶಕ್ಕೆ ಹಬ್ಬಬೇಕು, ರಾಮರಾಜ್ಯ ಎಲ್ಲವೂ ಕಡೆ ಇರಬೇಕು. ಇದು ಸಂತೋಷ ಸಂಗತಿ. ನಮಗೆ ಯಾವ ಪಕ್ಷ ಬರುತ್ತೆ ಇದು ಬರುತ್ತೆ ಅಂತಲ್ಲ, ಈ ಹ್ಯುಮ್ಯಾನಿಟಿನಲ್ಲಿ ರಾಮರಾಜ್ಯದ ಕನಸು, ರಾಮರಾಜ್ಯದ ಉಪಯೋಗ, ರಾಮರಾಜ್ಯದ ಒಂದು ಲವಲವಿಕೆ ಏನಿದೆ ಅದು ಮನಸ್ಸಿನಿಂದ ಬರುವಂಥದ್ದು. ಅದು ಎಲ್ಲರಿಗೂ ಬರಬೇಕು, ಎಲ್ಲರೂ ಸಂತೋಷದಿಂದ ಇರಬೇಕು. ಇಡೀ ಪ್ರಪಂಚಕ್ಕೆ ಭಾರತ ದೇಶದಿಂದ ಇದೊಂದು ಮೆಸೇಜ್ ಹೋಗಬೇಕು. ಹೌದು, ನಾವು ಶಾಂತಿ ಪ್ರಿಯರು, ನಾವು ಭರತಖಂಡದಲ್ಲಿ ಹುಟ್ಟಿದ್ದೀವಿ, ನಮ್ಮ ರಾಮರಾಜ್ಯದಲ್ಲಿ ನಾವು ಹೇಗಿದ್ದೀವಿ ಅನ್ನೋದನ್ನು ನಾವು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಬೇಕು. ಅದು ಇಲ್ಲಿ ನಡೀತಿದೆ, ಬಹಳ ಸಂತೋಷ ಆಗ್ತಿದೆ.
ಸರ್, ನೀವು ಅಯೋಧ್ಯೆಗೆ ಇದಕ್ಕಿಂತ ಮೊದಲು ಬಂದಿದ್ರಾ?
ಖಂಡಿತ ಇಲ್ಲ, ಇದೇ ಮೊದಲನೇ ಬಾರಿ ಬಂದಿರೋದು ಅಯೋಧ್ಯೆಗೆ. ಭಾಳ ಖುಷಿ ಆಗ್ತಿದೆ. ಇಲ್ಲಿನ ವಾತಾವರಣನೂ ಅಷ್ಟೇ, ಎಲ್ಲ ಸರ್ಕಾರದವ್ರು ತಗೊಂಡಿರೋ ಅಂಥ ನಮ್ಮ ಸನಾತನ ಧರ್ಮದ ಉಳಿಸ್ಲಿಕ್ಕೋಸ್ಕರ ಇದು ಒಂದು ಜನ್ಮಭೂಮಿನ ಉಪಯೋಗಿಸ್ಕೊಳ್ತಾ ಇರೋದು ಬಹಳ ಖುಷಿಯ ಸಂಗತಿ. ಇಂಥದ್ದೇ ಎಲ್ಲ ಜಾಗದಲ್ಲೂ ನಡಿಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕು. ಭರತಖಂಡದಲ್ಲಿ ಸನಾತನ ಧರ್ಮ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತ ಹೇಳಿ ಇಲ್ಲಿಂದ ಅರ್ಥ ಆಗತ್ತೆ.
ಖಂಡಿತವಾಗ್ಲೂ ಸರ್. ಸರ್, modiji ಈ ಒಂದು ಪುಣ್ಯ ಕೆಲಸಕ್ಕೆ ಮಹತ್ವದ ಕಾರಣ ಅಂತ ಹೇಳ್ಬೋದು. ಸೊ ಅವ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಎಲ್ಲ ಬ್ಲೆಸ್ಡ್ ಅಂತ ಹೇಳ್ಬೋದು. ನಮಗೊಬ್ಬರು ಲೀಡರ್ ಬೇಕು. ಅವ್ರು ಹೇಗಿರ್ಬೇಕಪ್ಪ ಅಂತಂದರೆ, ಮನೆಯ ಹಿರಿಯ ಹೇಗೆ ನಡ್ಕೋತಾರೆ, ಒಂದು ಸಂಸಾರ ಚೆನ್ನಾಗಿರ್ಬೇಕು ಅಂದರೆ ಮನೆಯ ಹಿರಿಯನ ನಡವಳಿಕೆ ಚೆನ್ನಾಗಿರಬೇಕು, ಆತನ ಕಾರ್ಯಗಳು ಚೆನ್ನಾಗಿರಬೇಕು. ಅದೇ ರೀತಿಯಲ್ಲಿ ಭಾರತ ದೇಶವನ್ನು ಮುಂದುವರಿಸ್ತಾ ಇರೋಂಥ ನಮ್ಮ ಮೋದಿಯವರು ಈ ರೀತಿ ಸನಾತನ ಧರ್ಮಕ್ಕೂ ಸಹ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಸಮಾಜಕ್ಕೆ ಅಥವಾ ಹಿಂದೂ ಹ್ಯುಮ್ಯಾನಿಟಿಗೆ ಕೊಡ್ತಾ ಇರೋಂಥ ಮಹತ್ವ ಭಾಳ ದೊಡ್ಡದು. ಇದು ನಮ್ಮ ಕಣ್ಣು ಮುಂದೆ ಇದೆ. ಈ ಥರ ಒಂದು ಡಿಸಿಷನ್ಸ್ ತಗೊಂಡು ಇಂಥ ಒಂದು ಒಳ್ಳೆ ಕಾರ್ಯ ನಡಿಬೇಕು. ಇದು ayodhya ಅಂತ ಅಷ್ಟೇ ಅಲ್ಲ, ನೀವು ನೋಡಿರ್ಬೋದು, ಈವನ್ ಕಾಶಿನಲ್ಲಿ ಮಾಡಿದ್ದಾರೆ, ಹಲವಾರು ಕಾರಿಡೋರ್ಸ್ ಮಾಡ್ತಾ ಇದ್ದಾರೆ. ಈಗ ಕೈಲಾಸ ಮಾನಸ ಸರೋವರಕ್ಕೂ ಸಹ ಎಂಥ ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ಯಾರಿಗೂ ಜಗ್ಗದೆ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಸಾರೋದಕ್ಕೋಸ್ಕರ ಎಲ್ಲ ಒಳ್ಳೆ ಕಾರ್ಯಗಳಿಗೆ ನಮಗೆ ಭಾಳ ಖುಷಿ ಇದೆ. ಅವ್ರ ಜೊತೆ ನಾವು ಸೇರ್ಕೊಳ್ಳಿಕ್ಕೆ, ನಾವು ನಮ್ಮ ಕಾಲದಲ್ಲಿ ಅವರು ನಮ್ಮ ಲೀಡ್ರಾಗಿ ಬಂದಿದ್ದಾರೆ ಅಂತ ಇದು ಭಾಳ ಸಂತೋಷ ಸಂಗತಿ. ಇಂಥದ್ದು ಇಡೀ ಪ್ರಪಂಚಕ್ಕೆ ಅವರು ಒಂದು ಮಾದರಿಯಾಗಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದು ನಮ್ಮ ಸುದೈವ ಅಂತ ಅಂದ್ಕೊಂಡಿದ್ದೀನಿ.
ಖಂಡಿತವಾಗ್ಲೂ ಸರ್. ಸರ್, ಅದೇ ರೀತಿ ಒಂದಷ್ಟು ಪೊಲಿಟಿಷಿಯನ್ಸ್, ಸೋ ಕಾಲ್ಡ್ ಪೊಲಿಟಿಷಿಯನ್ಸ್, ರಾಮ ಮಂದಿರ ಯಾಕೆ ಕಟ್ಟಬೇಕು, ಅದರ ಬದಲು ಹಾಸ್ಪಿಟಲ್ಸ್ ಕಟ್ಬೋದಿತ್ತು, ಹಾಗೆ ಹೀಗೆ ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಿದೆ. ರಾಮ ಮಂದಿರ ಲೋಕಾರ್ಪಣೆಗೆ ಬರೋದಿಲ್ಲ ಅಂತ ಹೇಳ್ದವ್ರು ಇದ್ದಾರೆ. ಸೊ ಅಂಥವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಒಬ್ಬೊಬ್ಬರ ಧ್ಯೇಯ, ಒಬ್ಬೊಬ್ಬರ ಮನಸ್ಸು, ಒಬ್ಬೊಬ್ಬರ ಅನಿಸಿಕೆ ಬೇರೆಯೇ ಇರ್ಬೋದು. ನಮ್ಮದು ಎಲ್ಲ ಜನತೆ ಎಲ್ಲ ಥರದ ಮಾನವರಿಗೂ ಇಲ್ಲಿ ಬದುಕೋ ಅವಕಾಶ ಇದೆ ಈ ಪ್ರಪಂಚದಲ್ಲಿ. ಭಾರತದಲ್ಲೂ ಹಾಗೆ ಎಲ್ಲ ಧರ್ಮದ ಎಲ್ಲ ರಿಲಿಜನ್ಸ್ ಇರೋರು ಇದ್ದಾರೆ. ಕೆಲವರು ನಮ್ಮ ಸುತ್ತಮುತ್ತನೇ ಇರ್ತಾರೆ. ನಾನು ಯಾಕೆ ನಿಮ್ಮನ್ನು ಸರಿ ಅಂತ ಹೇಳಬೇಕು, ನೀವು ಸರಿ ಇರ್ಬೋದು, ಅದು ನಾನು ಯಾಕೆ ಹೇಳಬೇಕು ಅನ್ನೋ ಮನೋಭಾವ ಜಾಸ್ತಿ ಇದೆ. ಅದು ಮೊದಲನೇ ನಮ್ಮ ಆಳ ಮನಸ್ಸಿನಿಂದ ಬದಲಾಗಬೇಕೇ ಹೊರತು ನೀವು ಹೇಳಿ ನಾನು ಕೇಳಿ ಅನ್ನೋದು ಆಗೋಲ್ಲ. ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಬರುತ್ತೆ, ಅವ್ರಿಗೂ ಮನ ಪರಿವರ್ತನೆ ಆಗತ್ತೆ. ಒಂದು ಒಳ್ಳೆ ಕಾರ್ಯ ನಡಿಬೇಕಾದ್ರೆ ಸಡನ್ನಾಗಿ ಒಳ್ಳೆಯವ್ರಿಗೂ ಅನ್ಸಲ್ಲ, ಅಥವಾ ಕೆಟ್ಟವ್ರಿಗೆ ಏನಕ್ಕೆ ಅನ್ಸುತ್ತೆ, ಒಳ್ಳೆಯವ್ರಿಗೆ ಒಳ್ಳೇದು ಅಂತ ಅನ್ಸಲ್ಲ ಅಂದರೆ ಆ ಒಳ್ಳೇದು ಅಂತ ಅನ್ನಿಸ್ಬೇಕು ಅಂತಂದರೆ ಭಾಳಷ್ಟು ಬದಲಾವಣೆಗಳು ಬರಬೇಕು. ಅವ್ರಿಗೂ ಮನವರಿಕೆ ಆಗಬೇಕು, ಹೌದು ಇದು ಸರಿ ಅಂತ ಮನವರಿಕೆ ಆಗಬೇಕು. ಆಗಷ್ಟೇ ಅದನ್ನು ಸರಿ ಮಾಡೋಕ್ಕೆ ಸಾಧ್ಯ. ಬೇರೆ ಎಲ್ಲ ಪೊಲೀಸ್ ಇಟ್ಕೊಂಡೇ ನಾವೆಲ್ಲವನ್ನೂ ಸರಿ ಮಾಡ್ತೀವಿ ಅಂತಲ್ಲ, ಮನಸ್ಸಿನಿಂದ ಬರಬೇಕು. ಕ್ಲೀನ್ಲಿನೆಸ್ ಆಗಿರ್ಬೋದು, ಅಥವಾ ನಾವು ಒಂದು ಕಾನ್ಸ್ಟಿಟ್ಯೂಷನ್ ಇದನ್ನು ಫಾಲೋ ಮಾಡೋದಾಗಿರ್ಬೋದು, ಎಲ್ಲವೂ ಸಹ ತನ್ನಿಂದ ತಾನೇ ಎಷ್ಟು ಮಟ್ಟಿಗೆ ಉಟ್ಕೊಳ್ಳುತ್ತೋ ಅದು ಬಹಳ ಇಂಪಾರ್ಟೆಂಟು. ಈಗ ಭಾರತ ದೇಶದಲ್ಲಿ ಮೊದಲು ಹೇಳ್ತಾ ಇದ್ರು ಹಾವಾಡಿಗರ ದೇಶ ಅಂತ. ಈಗ ಇದು ಎಷ್ಟು ದಿನ ತಗೊಂಡಿದೆ, ಎಷ್ಟು ವರ್ಷಗಳು ತಗೊಂಡಿದೆ ಅದನ್ನು ಬದಲಾವಣೆ ಆಗಲಿಕ್ಕೆ. ಇದನ್ನು ಯಾರಾದರೂ ಮಾಡಿದ್ರಾ? ಅಲ್ಲ, ಸ್ವಂತ time has given the answer. ಅದೇ ರೀತಿ ನಮ್ಮ ಒಳ್ಳೆತನಕ್ಕೂ ಅಷ್ಟೇ, ಒಳ್ಳೆ ಭಾವನೆಗಳಿಗೂ ಅಷ್ಟೇ, ತನ್ನ ತಾನೇ ನಮ್ಮ ಇದರಲ್ಲಿ ಮನಸ್ಸಿನಲ್ಲಿ ಉಟ್ಕೋಬೇಕು, ಹೌದು ನಾವು ಹೀಗಿರಬೇಕು ಅಂತ. ಮೋದಿ ಹೇಳಿದಕ್ಕೋಸ್ಕರ ನಾವು ಕ್ಲೀನ್ ಮಾಡ್ತೀವಿ ಅಂತಲ್ಲ, ಮೋದಿ ಹೇಳಿದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಬರ್ತೀವಿ ಅಂತಲ್ಲ, ನಮ್ಮಲ್ಲೇ ಬರಬೇಕು, ನಮ್ಮತನ ನಾವು ಉಳಿಸ್ಕೋಬೇಕು, ನಮ್ಮ ಪರಂಪರೆನ ಇಡೀ ಪ್ರಪಂಚಕ್ಕೆ ಹರಡಬೇಕು. ಎಷ್ಟು ಇಸ್ರೋ ಕೂಡ ಹೇಳಿದೆ, ನಾಸಾನಲ್ಲಿ ಅಷ್ಟೇ ಅಲ್ಲ ನಮ್ಮ ರಾಕೆಟ್ ಶುರುವಾಗಿದ್ದು, ರಾಕೆಟ್ ಶುರುವಾಗಿದ್ದು ನಮ್ಮ ಭಾರತ ದೇಶದಲ್ಲಿ. ನಮ್ಮ ವೇದದಲ್ಲಿ ಇರೋವಂಥದ್ದು, ನಮ್ಮ ಚಂದ್ರನಲ್ಲಿ ಹೋಗೋದು, ಸೂರ್ಯನಲ್ಲಿ ಹೋಗೋದು ಎಲ್ಲವೂ ನಮ್ಮ ವೇದ ಇದರಲ್ಲಿ ಇದೆ. ಅದನ್ನು ನಾವು ನೋಡ್ತಿಲ್ಲ. ಯಾಕೆಂತಂದರೆ ನಮ್ಗೆ ಯಾವತ್ತೂ ಹಿತ್ತಲ ಗಿಡ ಮದ್ದಾಗಿಲ್ಲ. ಸೊ ನಾವು ತಿರುಗಿ ನೋಡಬೇಕು, ನಮ್ಮ ಸಂಸ್ಕೃತಿನಲ್ಲಿ ಎಲ್ಲವೂ ಅಡಗಿದೆ, ಇಡೀ ಪ್ರಪಂಚಕ್ಕೆ ಬೇಕಾಗಿರೋ ಎಲ್ಲವೂ ಉತ್ತರವೂ ಇದೆ. ಆದರೆ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು, ಅವಾಗಷ್ಟೇ ನಾವೆಲ್ಲರಿಗಿನ್ನ ದೊಡ್ಡವರಾಗಿ ಬೆಳೆಯೋಕ್ಕೆ ಸಾಧ್ಯ. ಇದನ್ನು ಇಸ್ರೋ ಸೈಂಟಿಸ್ಟ್ ಕೂಡ ಹೇಳಿದ್ದಾರೆ, ಹೌದು ನಾವು ಚಂದ್ರನಲ್ಲಿ ಹೋಗೋದು ನಮ್ಮ ವೇದದಲ್ಲೇ ನಾವು ಕಲ್ತಿದ್ದೀವಿ ಅಂತ. ನೀವು ಇವಾಗಲೂ ನೋಡ್ಬೋದು, ನಾಸಾದಲ್ಲಿ ಒಂದು ಬೋರ್ಡ್ ಇದೆಯಂತೆ, ಮೊದಲು ರಾಕೆಟ್ ಕಂಡುಹಿಡಿದಿದ್ದು ಮೈಸೂರು ದೇಶದಲ್ಲಿ, ಮೈಸೂರು ರಾಜ್ಯದಲ್ಲಿ ಅಂತ. ಆದರೆ ನಾಸಾ ಕೂಡ ಹಾಕ್ಕೊಂಡಿದ್ದಾರೆ ಅಂತಂದರೆ ನಾಸಾಗೂ ಗೊತ್ತು ನಮ್ಮ ಸಂಸ್ಕೃತಿ ಏನು, ಎಲ್ಲಿ ಆರಿಜಿನ್ ಆಗಿದೆ ಅಂತ. ಇದು ನಮ್ಮ ಎಲ್ಲ ಪ್ರಪಂಚಕ್ಕೆ ಬೆಳಕಿಗೆ ಬರಬೇಕಾಗಿರೋದು. ಇದು ಒಂದು ಸಣ್ಣದ್ದು. ಇಂಥ ಆಧ್ಯಾತ್ಮ ಮತ್ತು ಸಂಸ್ಕೃತಿ ಇಡೀ ಪ್ರಪಂಚಕ್ಕೆ ಪರಿಹರಿಸಬೇಕು ಅನ್ನೋದು ಆಸೆ.
Thank you sir. ಅದೇ ರೀತಿ ಜನವರಿ 22ನೇ ತಾರೀಕಿಗೆ ಪ್ರಭು ಶ್ರೀರಾಮನನ್ನ ನೀವು ಯಾವ ರೀತಿ ಸ್ವಾಗತ ಮಾಡಬೇಕು ಅಂತ ಹೇಳಿ ತಯಾರಿಯನ್ನ ಮಾಡ್ಕೊಂಡಿದ್ದೀರಾ?
ಪ್ರಭು ಶ್ರೀರಾಮ ನಮಗೆಲ್ಲವೂ ದೇವರಿದ್ದಂತೆ. ಆತ ಮನುಷ್ಯ ಆದ್ರೂ ದೇವಸ್ಥಾನ ಕೊಟ್ಟಿರೋದು ಆತನ ನಡವಳಿಕೆ, ಅವನ ಭಾವನೆ, ಅವನ ಕಾರ್ಯಗಳು. ಆತ ದೈವಿ ಸಂಭೂತ. ದೇವರೇ ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಹೇಳಿ ನಮ್ಮಲ್ಲೇ ದೇವರು ಇದ್ದಿದ್ದನ್ನು, ನಮ್ಮ ದೇವಸ್ಥಾನಗಳಲ್ಲಿ ದೇವರಿಟ್ಟಿದ್ದನ್ನು ಈ ಜನ್ಮಸ್ಥಾನದಲ್ಲಿ ದೇವರ ಭವ್ಯ ಭಾರತದ ಭವ್ಯ ಸಂಸ್ಕೃತಿಯನ್ನು ಪ್ರತೀಕವಾಗಿ ಆತನ ದೇವಸ್ಥಾನವನ್ನು ಕಟ್ತಾ ಇರೋದು ಎಲ್ಲರಿಗೂ ಹೆಮ್ಮೆಯ ವಿಷಯ. ಅದು 22ನೇ ತಾರೀಕು ಓಪನ್ ಆಗ್ತಾ ಇರೋದಂತೂ ನಿಜವಾಗೂ ನಮಗೆ ಹಬ್ಬದ ಸಂಗತಿ. ನಮ್ಮ ಪ್ರೈಮ್ ಮಿನಿಸ್ಟ್ರು ಹೇಳ್ದಂಗೆ ಅವತ್ತು ಹಬ್ಬ ಆಚರಿಸ್ಬೇಕು, ಅವತ್ತು ದೀಪಾವಳಿ ಆಚರಿಸ್ಬೇಕು, ಅವತ್ತು ಎಲ್ಲ ದೇವಸ್ಥಾನಗಳನ್ನ ಸ್ವಚ್ಛತೆಗೊಳಿಸ್ಬೇಕು, ಇದೆಲ್ಲ ನಮ್ಮ ಮನಸ್ಸನ್ನು ಸ್ವಚ್ಛತೆಗೊಳಿಸ್ಕೋಬೇಕು ಅನ್ನೋದು ರೀತಿನಲ್ಲೇ ಅದನ್ನು ಹೇಳ್ತಿರೋದು. ಅಲ್ಲಿ ಕಸ ಗುಡಿಸಿದ್ರೆ ಅಲ್ಲಿ ಅಷ್ಟೇ ಅಲ್ಲ ಸ್ವಚ್ಛತೆ, ನಮ್ಮ ಮನಸ್ಸಿನ ಸ್ವಚ್ಛತೆ ಆಗಬೇಕು. ಅದು 22ನೇ ತಾರೀಕಿನಿಂದ ನಡಿಬೇಕು. ಇಡೀ ಭಾರತ ದೇಶದಲ್ಲಿ 22ನೇ ತಾರೀಕು ಅಜರಾಮರ ಆಗಿರಬೇಕು. ಭರತಖಂಡ ಬಂದಿದ್ದೇ ರಾಮನ ಇದರಿಂದ. ಹಾಗಾಗಿ ಈ ಭಾರತ ದೇಶದಲ್ಲಿ ರಾಮ ಜನ್ಮಭೂಮಿನಲ್ಲಿ 22ನೇ ತಾರೀಕು ನಡೀತಾ ಇರುವಂಥದ್ದು ಒಂದು ವಿಶೇಷ ಸಂಗತಿ. ನಾವೆಲ್ಲರೂ ಭಾಗಿಯಾಗಬೇಕು, ನಾವೆಲ್ಲರೂ ಹಬ್ಬ ಆಚರಿಸ್ಬೇಕು. ಮತ್ತೊಮ್ಮೆ ಮಗದೊಮ್ಮೆ ನಾವು ದೀಪಾವಳಿ ಆಚರಿಸ್ಬೇಕು, ದೀಪವನ್ನು ಹಚ್ಚಿ ದೀಪಾವಳಿ ಆಚರಿಸ್ಬೇಕು. ಅದು ನಮ್ಮ ಅನಿಸಿಕೆ.
ಖಂಡಿತ. Thank you so much sir, ಇಷ್ಟು ಹೊತ್ತು ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ನಾವೆಲ್ಲರೂ ಕೂಡ ಒಂದು ಬಾರಿ ಜೈ ಶ್ರೀರಾಮ್ ಹೇಳ್ಬಿಡೋಣ. ಜೈ ಶ್ರೀರಾಮ್, ಜೈ ಜೈ Shriram. Thank you, thank you so much. So ನೋಡಿದ್ರಲ್ಲ ಯಾವ ರೀತಿ ಪ್ರಭು ಶ್ರೀರಾಮನ ಈ ಪುಣ್ಯ ಕಾರ್ಯದಲ್ಲಿ ನಮ್ಮದು ಒಂದು ಅಳಿಲು ಸೇವೆ ಇರಲಿ ಅಂತ ಕರ್ನಾಟಕದಿಂದ ಇಲ್ಲಿ ತನಕ, ayodhya ತನಕ ಹೇಗೆ ಬಂದಿದ್ದಾರೆ, ಯಾವ ರೀತಿ ಪ್ರಭು ಶ್ರೀರಾಮನ ಆಗಮನಕ್ಕೋಸ್ಕರ ಇವರೆಲ್ಲರೂ ಕೂಡ ಕಾತರಾಗಿದ್ದಾರೆ ಅನ್ನುವಂಥದ್ದನ್ನು ನೀವು ನೋಡಿದ್ರಲ್ವಾ. ಸೊ ಇಂತಹ ಬಹಳಷ್ಟು ವಿಚಾರಗಳನ್ನ ನಿಮ್ಮ ಮನೆ ಮನೆಗೆ ತಲುಪಿಸುವಂತಹ ಪುಣ್ಯದ ಕಾರ್ಯವನ್ನ ನಾನು ಮಾಡ್ತಾ ಹೋಗ್ತೀನಿ. ಹಾಗಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, TV Vikramaವನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಕಾರ್ಯಕ್ರಮಗಳನ್ನ ನೋಡ್ತಾ ಇರಿ, ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ಕಾರ, mumthas ayodhyaಯಿಂದ ಕ್ಯಾಮ್ರಾಮ್ಯಾನ್ ರಂಜನ್ ಜೊತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.